ಕಿಲೋ ಬೆಲ್ಲ, 1 ಲೀಟರು ಅಥವಾ ಒಂದು 2-3 ಲೀಟರ್ ಗೋಮೂತ್ರ ಅದರೊಳಗೆ ಕಲಸ್ರಿ. ಆ ನಂತರ ಸಾಧ್ಯ ಇದ್ರ ಒಂದು 250 ml ಅಂತಂದ್ರೆ ಪಾವು ಲೀಟರ್ ಮಜ್ಜಿಗೆ, ಒಂದು 250 ಗ್ರಾಮ್ ಉಪ್ಪ, ಹರಳುಪ್ಪ, ಆಮ್ಯಾಗ ಒಂದು 250 ಗ್ರಾಮು ಮೆಕ್ಕೆಜೋಳ ಬೇಡ ಅಕ್ಕಿ ಹಿಟ್ಟ ಚಂದಾಗ ಕಲಸ್ರಿ. ಇದನ್ನು ಗಿಡದ ಕೆಳಗೆ ಕಲಿಸಿ ಅಲ್ಲೇ ಗಿಡದ ಕೆಳಗ ಇಟ್ಟು ಅದ್ರ ಮ್ಯಾಗ ಚಲೋ ಗಿಡದ ಎಲೆಗಳ್ನ, ಅಗಲಗಲನ್ ಎಲೆಗಳು ಚಲೋ ಯಾವ ಇರ್ತಾವ, ಮಿರಿ ಮಿರಿ ಮಿಂಚುತ್ತಿರ್ತಾವಲ್ಲ, ಅದನ್ನ ಕೆಳಗೆ ಮಾಡ್ಬೇಕು, ರಫ್ ಇದ್ದದ್ದನ್ನ ಮ್ಯಾಗ ಮಾಡ್ಬೇಕು. ಸಾಧ್ಯ ಇದ್ರೆ ಮುತ್ಲಿ ಎಲಿ ಸಿಕ್ಕು ಅಂದ್ರೆ ಭಾಳ ಚಲೋ, ಅದ್ರೊಳಗೆ ಮುಚ್ಚಬೇಕು ಪೂರಾ ಸಗಣಿ. ಒಂದ್ 4 ಎಲಿ ಸಿಗ್ತಾವನ್ ನೋಡ್ರಿ, ಯಾವರ ಈ ಎಲೆಗಳಿಂದ ಮುಚ್ಚಬೇಕು. ಒಂದ್ 4 ಹೂ ಸಿಗ್ತಾವನ್ ನೋಡ್ರಿ, ಸುಗಂಧವನ್ನು ಸೂಸುವಂತ ಹೂಗಳು. ಒಂದ್ 4 ಹೂವ ಸುತ್ತಗಿಡ್ರಿ, ಒಂದ್ 2 ಹೂವ ಮ್ಯಾಗಿಡ್ರಿ. ಪ್ರತಿ ದಿವಸ ಹೂವ ಎಲೆಗಳನ್ನ ಬದ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಮಾಡ್ರಿ, ಮಾಡ್ಬೇಕು ಪ್ರತಿ ದಿವಸ. ಈ ಎಲೆಗಳನ್ನು ತೆಗೆದು ಹಾಕೋದು, ಮರುದಿವ್ಸ ಮತ್ತೊಂದು ಎಲೆ ಹಾಕೋದು, ಮರುದಿವ್ಸ ಮತ್ತೊಂದು ಹೂವ ತಂದಿಡೋದು. ಒಂದು ಎಕರೆಗೆ ಸಾಕು. ಒಂದ್ ಎಕರೆಗೆ ಒಂದು 10-20 ಟ್ರಾಲಿ ಸಗಣಿ ಗೊಬ್ಬರ ಹಾಕಿದ್ರೆ ಏನು ಪ್ರಯೋಜನ ಆಕ್ಕಿತ್ತಲ್ಲ. ಈ ಪ್ರಕ್ರಿಯೆಯನ್ನು ಯಾವಾಗ ಮಾಡಬೇಕು ಅಂದ್ರೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ. ಮಿಥೇನ್ ಬ್ಯಾಕ್ಟೀರಿಯಾಗಳು ಸಗಣಿಯೊಳಗ ಬೆಳೆಯೋದಕ್ಕಿಂತಲೂ ಮುಂಚೆ, ಸೂರ್ಯ ಉದಯ ಆಯಿತು ಅಂದ್ರೆ ಮಿಥೇನ್ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ವಿಪರೀತ ಪ್ರಮಾಣದಲ್ಲಿ ಆಗಾಕ ಶುರು ಆಕ್ಕೈತಿ. ನಾವು ಅದಕ್ಕಿಂತ ಮುಂಚೆ ಈ ಪ್ರಕ್ರಿಯೆ ಮಾಡಿ ಇಟ್ಟು ಬಿಟ್ಟಿವಿ ಸೂರ್ಯೋದಯಕ್ಕಿಂತ ಮುಂಚೆ ಅಂದ್ರೆ 3 ದಿನದಾಗ 20 ಕಿಲೋ ಏನು ಗೊಬ್ಬರ ತಯಾರಾಕೈತಲ್ಲ ನಿಮ್ದು 1 ಎಕರೆ ಭೂಮಿಗೆ. ನೀವೀಗೇನು DAP, super phosphate, urea ಏನು ಹಾಕ್ತಿರಲ್ಲ, ಇದರ 10 ಪಟ್ಟು ಹೆಚ್ಚು ಶಕ್ತಿಯನ್ನು ಬರೇ ಈ 20 ಕಿಲೋ ಗೊಬ್ಬರ ಕೊಡ್ತದೆ. ನಾ ಹಿಂಗನ್ನಿಲ್ಲೋ, ನಾ ಇಳಿದು ಹೋಗಾಗ ಇಲ್ಲಿ ಅವ್ರು ಏನು ಕೇಳ್ತಾರೆ, ಗುರುಗಳು ಇದು ಎಲ್ಲಿ ಸಿಗ್ತೈತಿ, ಇವ್ರಿಗೆ ಯಾರಿಗೆ ಮಾಡೋದು ಬೇಡ ಆಗೈತಿ, ಎಲ್ಲಿ ಸಿಗ್ತೈತಿ? ನಾ ಅದ್ರ ಸಲುವಾಗಿ ಮೊನ್ನೆ ನಮ್ಮ ಬಾದ್ರದಿನ್ನಿಯವರು ಅವ್ರು ಯಾರ್ಯಾರು ಬಂದಿದ್ರು, ಇವ್ರು ಗೌಡ್ರು, ನಾ ಅವ್ರಿಗೆ ಹೇಳಿದೆ, ಗೌಡ್ರಿ ಈ ನಮ್ಮ ಮಂದಿಗೆ ಈ ವೆಕ್ಕಲ್ತನ ನೀಗ್ಲಿಲ್ಲ ಅಂತಂದ್ರೆ ನೀವೇನೀಗ ರೈತರ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಏನು ಮಾಡಕ್ ಹತ್ತಿರಲ್ಲ, ಅವನ್ನ ಪೇಪರ್ದಾಗ ಮಾಡಿ ನಾವು ಒಂದು ಆರ್ಗನೈಸೇಷನ್ ಮಾಡೀವಿ ಅಂತ ಹೇಳ್ಕೊಂತ ಅಡ್ಡಾಡೋಕ್ಕಿಂತಲೂ ಅವನ್ನೊಂದು ಸ್ವಲ್ಪ ಆಕ್ಟಿವ್ ಮಾಡಿ. ಈಗೇನು ನಿಮ್ಮ ನಿಮ್ಮ ಹೊಲಗಳು ಏನು ಕೊಡಕತ್ತಿರಲ್ಲ ಮಂದಿಗೆ ಲೀಸ್ ಮ್ಯಾಗ, ಮತ್ತು ಅವರು ನಿಮ್ಮ ಹೊಲ ಲೀಸ್ ಮ್ಯಾಗ ತಗೊಂಡ ಮಾಡ್ತಾರಂದಾಗ ಅದೇ ಕೆಲಸ ನಿಮಗೆ ಮಾಡಕ್ಕೇನು ಕೆಟ್ಟವೇನೇ ಆಗೈತಿ? ಅವ ಉಳುಮೆ ಮಾಡ್ತಾ ಇದ್ದಾನೆ ಈಗ ಅವ IIT ಅನ್ನವ. ಏನ್ ಮಾಡ್ಯಾನ ಅದ್ರ ಸಲುವಾಗಿ? ಅವ ಮಾಡಿದ್ದನ್ನು ನೀವು ಮಾಡ್ಬೋದು ಎಲ್ಲರೂ. ಅವ ನಿಮ್ಮಂಗ ಒಂದು ಕಂಪನಿ ಫಾರ್ಮರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ ಮಾಡಿದ, ಮಾಡ್ಕೊಂಡು ನಾಲ್ಕೆಂಟು ಮಂದಿ ಗೆಳೆಯರನ್ನ ಕರ್ಕೊಂಡು ಮಾಡಿದ. ಮಾಡಿ ಆ ಕಂಪನಿಯನ್ನು ಎಷ್ಟು ಸ್ಟ್ರಾಂಗ್ ಮಾಡಿದ ಅಂದ್ರೆ, ಆ ಕಂಪನಿ ವತಿಯಿಂದ ಒಂದು ಕಲ್ಟಿವೇಶನ್ ಟೀಮ್, ಒಂದಿಷ್ಟು ಟ್ರ್ಯಾಕ್ಟರ್ಗಳು ಆ ಕೆಲಸ ಮಾಡಬೇಕು. ಒಂದು ಕಲ್ಟಿವೇಶನ್ ಟೀಮ್ ಅಂದ್ರೆ ಬರೇ ಉತ್ತಾಕ ಬಿತ್ತಾಕ ಒಂದು ಸ್ವತಂತ್ರ ಟೀಮ್, ಒಂದು ವಿಭಾಗ. ಆ ನಂತರ ಬೀಜಗಳನ್ನು ತಯಾರಿಸೋದು, ಸಸಿಗಳನ್ನು ತಯಾರಿಸೋದು, ಇವಕರ ಸಲುವಾಗಿ ಬೀಜೋತ್ಪಾದನೆ ಮತ್ತು ನರ್ಸರಿ ಮೂರನೇ ಡಿಪಾರ್ಟ್ಮೆಂಟು ಸ್ಪ್ರೇಯಿಂಗ್ ಡಿಪಾರ್ಟ್ಮೆಂಟು. ಡ್ರೋಣ್ಗಳನ್ನು ಬಳಸಿಕೊಂಡು ಸ್ಪ್ರೇ ಮಾಡಾಕ ಎಕ್ಸ್ಪರ್ಟ್ಸ್ ಟೀಮ್ ಇಟ್ಬಿಟ್ಟಾರ. ಮೂರನೇ ಡಿಪಾರ್ಟ್ಮೆಂಟ್. ನಾಲ್ಕನೇ ಡಿಪಾರ್ಟ್ಮೆಂಟ್ ಯಾವುದು ಅಂತಂದ್ರ ಹಾರ್ವೆಸ್ಟಿಂಗ್, ಕಟಾವು ಮಾಡುವಂಥ ಡಿಪಾರ್ಟ್ಮೆಂಟ್ ನಾಲ್ಕನೇದ್ದು. ಐದನೇ ಡಿಪಾರ್ಟ್ಮೆಂಟ್ ಯಾವುದು ಅಂತಂದ್ರ ಪೋಸ್ಟ್ ಹಾರ್ವೆಸ್ಟಿಂಗ್, ಅಂದ್ರೆ ನೀವು ರಾಶಿ ಮಾಡಿದ ನಂತರ ಅಥವಾ ಕಟಾವಿನ ನಂತರ ಅದ್ರ ಮ್ಯಾಗ ಪ್ರೊಸೆಸ್ ಮಾಡೋದೊಂದು ಕಂಪನಿ, ಅಂದ್ರೆ ಪ್ರಸಂಸ್ಕರಣಕ್ಕೆ ಒಳಪಡಿಸೋದು ಒಂದು ಟೀಮು. ಇದು ಐದನೇದ್ದು. ಆರನೇ ಟೀಮ್ ಯಾವುದು ಅಂತಂದ್ರ branding, packing, branding and marketing. Packing ಮಾಡೋದು.